ಕೈಯ ಚಾಕು ಕೊಡ್ಬಾರ್ದು.
ಮುಖಗಳು.
ಚಂದ ಹೋಗ್ತೈತೆ ಹೋಗ್ತೈತೆ ನಿಮ್ಗೆ.
ಆಂಟಿ, ಅರ್ಥ ಹಾಕಿ ಗಂಡನ ಹೆಸರು ಹೇಳ್ರಿ ನೀವು.
ಎಲ್ಲ ಭಾಳ ಆತು ನೆನಪು.
ಆಂಟಿ, ನೀವೊಂದ್ ಹೇಳ್ಬೇಕ್ರಿ, ಒಂದ್ ಹೇಳ್ರಿ, ಬರ್ತೈತಿ. ಹೇಳ್ರಿ ಆಂಟಿ, ನೀವೊಂದ್ ಹೇಳ್ರಿ. ಆ ಆಂಟಿ ಒಂದ್ ಹೇಳ್ರಿ.
ಅಕ್ಕ, ನೀವು ತೆಂಗಿನಕಾಯಿ ಎರಡು ತಂದಿರಿ?
ಎರಡವಿ.
ಎರಡು ತಂದಾರಂತ.
ಸೂರ್ಯನ ಕೆಳಗ ಹರಿಯುವ ಗಂಗೆ.
ಹಾಂ.
ಮತ್ತು ಮಾಲಕರ ಹೆಸರು ಹೇಳಿದ್ರಿ ಪ್ರಭಾಕರ್ನ ತಂಗಿ. ಬೇಡ, ಎರಡದ್ರಾಗ ಮುಗೀತು. ಅಲ್ಲ, ಭಾಳ ಇದ್ದು ನಾನು ನೋಡ್ಕೋದು ಎಲ್ಲ ಮರ್ತೇನೆ.
ಇನ್ನೊಂದ್ ಹೇಳ್ರಿ.
ಭಾಳ ಇರ್ಲ ತಂಗಿ ನನಗೆ ಆಕ್ಸಿಡೆಂಟ್ ಆಗಿದೆ.
ಹೌದ್ರಿ?
ಎರಡು ನುಡಿಯಾಗ ಮುಗಿತೈತೆ.
ಇರ್ಲಿ ಹೇಳ್ರಿ, ಚಂದ ಐತ್ರಿ, ಚಂದ ಹೇಳಿದ್ರಿ.
ಏನ್ ನೋಡೋಣ ಅದನ್ನ? ಸೂರ್ಯನ ತೆಳಗ ಹರಿಯೋಳು ಗಂಗೆ.
ಸೂರ್ಯನ ತಳಗ ಹರಿಯುವವಳು ಗಂಗಿರಿ.
ಹ್ಞೂ, ನಿಮ್ಮ ಅಣ್ಣಾರ ಹೆಸರೇನ?
ನಮ್ಮ ಅಣ್ಣ ಇಲ್ರಿ ನಂಗ.
ಇಲ್ಲ. ಅಣ್ಣ ಮತ್ತೆ ಕಾಕಗಳು ಅಣ್ಣ ಅವ್ರ ಹೆಸರು ತೊಗೊಂಡು ಅವ್ರ ತಂಗಿ ಅಂತ.
ಹಾ, ಶಿವಪುತ್ರರ ತಂಗಿ.
ಹಾಂ.
ಹಾ.
ಕಾಕುಗಳು ಮಕ್ಕಳು ಇರ್ತಾರೆ. ಅವ್ರು ಅವ್ರಾದ್ರೂ
ಶಿವನ ತಲೆ ಮೇಲೆ ಹರಿಯುವವಳು ಗಂಗಿ.
ಹಾಂ, ಶಿವನ ಸೂರ್ಯನ ತೆಳಗ ಹರಿಯೋಳು ಗಂಗೆ, ಸೂರ್ಯ ಮ್ಯಾಲ.
ಹಾ, ಸೂರ್ಯನ ತಳಗ ಹರಿಯುವವಳು ಗಂಗೆ. ಹಾ ಹಾ ಹಾ.
ಅಂತ ನಿಮ್ಮ ಅಣ್ಣನ ಹೆಸರು ತಗೊಂಡ ನಿನ್ನ ಗಂಡನ ಹೆಸರು.
ಹಾ ಹಾ.
ಭಾಳ ಅಂದ್ರೆ ಭಾಳ ಒಡಪಿದ್ದು ನಾನು.
ಹಾ. ಆಂಟಿ, ನೀವೊಂದ್ ಹೇಳ್ರಿ.
ನಮ್ಮದೇನ್ ಕೇಳ್ತೀರಿ?
ಹೇಳ್ರಿ, ಸೃಷ್ಟಿ ಆತ ಹೋಗ್ತದ ಆಂಟಿ.
ಹುಣ್ಣಿಮೆ ಮುಂದೆ ಬೀಳೋದು ಬೆಳದಿಂಗಳ ಬೆಳಕು.
ಹೇಳ್ರಿ ಆಂಟಿ.
ಹುಣ್ಣಿಮೆ ಮುಂದೆ ಬೀಳೋದು ಬೆಳದಿಂಗಳ ಬೆಳಕು. ನಮ್ಮ ರಾಯರ ಪಾದ ಮೇಲೆ ಬೀಳೋದು ನಮ್ಮ ಜೀವದ ಬೆಳಕು. ನಿಮ್ಮ ಹೆಸರು ತಗೊಂಡು, ಅವ್ರ ಹೆಸರು ತಗೊಂಡು.
ನೀವ್ ಹೇಳ್ರಿ ಒಂದು.
ನಾವು ಬರಲ್ಲ.
ಬರ್ಕೋತಾರ, ವಿಡಿಯೋ ಮಾಡಕ್ ಬೇಕಾಗ್ತಾವ.
ಅಂಗೈಗೆ ಲಿಂಗ ಶ್ರೇಷ್ಠ, ಲಿಂಗಕ್ಕೆ ಜಂಗಮ ಶ್ರೇಷ್ಠ, ನಮ್ಮ ರಾಯರು ನಮಗೆ ಶ್ರೇಷ್ಠ.
ಸೃಷ್ಟಿ, ನೀವೊಂದ್ ಹೇಳ್ಬರ್ರಿ, ಒಡಪ ಹೇಳಕತ್ತಿ ಬರ್ರಿ.
ಕಲ್ಲ ಕುಂಕುಮ ಹೇಳನ.
ಹ್ಞೂ ರೀ, ಹೇಳಿದ್ರಿ. ನೀವೊಂದ್ ಹೇಳ್ರಿ.
ಗಂಗೆ.
ಹಾ, ಹೇಳ್ರಿ ಸೃಷ್ಟಿ ಈ ಕಡೆ.
ಬಂದ್ರ.
ತೆಳ್ಳನ ರೊಟ್ಟಿ ಬೆಳ್ಳನ ಮೊಸರ, ನ್ಯಾರಿ ಮಾಡೋದ್ರೆ ಚಟ್ಕೊಂಡ್ ಕೊಂಡಿರ್ತಾರ ನವೀನ್ ಕುಮಾರ್.
ನಾನ ಯಾವ್ದು ಹೇಳಿ?
ಮೊನ್ನೆ ಹೇಳಿದ ಬೇರೆ ಹೇಳ. ಕೊಲ್ಲಾಪುರ ಮಹಾಲಕ್ಷ್ಮಿ ಇರುವುದು ಬಂಗಾರದ ತೋರಣ. ಶಿವಾನಂದ ಅವರ ಹೆಸರು ಹೇಳುತ್ತೇನೆ, ಆರತಿ ಮಾಡಿದ ಕಾರಣ.
ಮಲ್ಲಪ್ಪ ಮಣ್ಣು ನೋಡ ಆಯ್ತಾನ.
ಆಯ್ತು, ಎಲ್ರು ಹೇಳಿದ್ರಿ, ನೀವ್ ಹೇಳ್ರಿ.
ತಾಂಬರ ಕೊಡದ ಮೇಲೆ ಇರುವುದು ತಂದೆ ತಾಯಿ ಹೆಸರು, ನನ್ನ ಮಾಂಗಲ್ಯದ ಮೇಲೆ ಇರುವುದು ಸಚಿನ್ ಅವರ ಹೆಸರು.
ಓ.
ಬಂದಿದ್ದು ಖರೆ, ವಡಪ ಹೇಳಕ್ ಬರಂಗಿಲ್ಲ. ವಡಪ ಹೇಳಕ್ ಬರಂಗಿಲ್ಲ.
ಒಟ್ಟ ತಲೆ.
ಯಾಕೆ ಹೇಳ್ತೀರಿ? ಪಾಪಕ್ಕೆ ಹೇಳಾತಿಲ್ಲ. ಹಸಿ ಶೇಂಗಾ ಹೊಸ ಟಾಂಗ ಮುಂದೆ.
ಮುಂದೆ.
ಅಕ್ಕ, ನೀವು ಬಂದ್ರಿ.
ಹಸಿ ಶೇಂಗಾ.
ಟಾಂಗದ ಕೂತ್ ಟಾಟಾ ಮಾಡ್ತಾರ.
ಏ ಬರ ಸ್ವೀಟ್ ಮುಗಿದ ಆಮೇಲೆ ಚಪಾತಿ ಕುಡಿದ್ರಿ, ಎಲ್ಲ ಥರ ಮಿಕ್ಸ್ ಆಕತಿ. ಒಂದೊಂದು ಮುಗಿದ.
ನೀ ಹೇಳಿ ಎಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಮಕ್ಕೋತೀನಿ ಅಂತ ಹೇಳ್ತಿ, ಇಲ್ಲೇ ಮಕ್ಕೋತೀನಿ ಅಂತ.
ಅಶ್ವಿನಕ್ಕ ಪಾಪ ಎಕ್ಕ ಎಲ್ಲಾದ್ರೂ ಸಿಗ್ಬಿಡ್ತು.
ಹಾ, ವೀರಕುಂಭ ಸಹಸ್ರಾಣಿ ವಿಘ್ನಕೋಟಿ ಜಯ ಮಂಗಲಂ ಜಯ ನಮ ಪಾರ್ವತಿ.
ಹರ ಮಹಾದೇವ್.
ಬರ್ರಿ ಎಲ್ಲರೂ ಊಟ ಮಾಡುಮು. ನಿಮ್ದೆಲ್ಲಾರ್ದು ಊಟ ಆಯ್ತಾ? ನಾವು ಮಧ್ಯಾಹ್ನ ಈಗ ಊಟ ಮಾಡಾಕತ್ತೀವಿ ನೋಡ್ರಿ. ಪೂಜೆ ಎಲ್ಲ ಮುಗೀತ. ನಾವು ಬರೋದಕ್ಕೆ ಆಲ್ರೆಡಿ ಪೂಜೆ ಮುಗ್ದಿತ್ತು, ಯಾಕಂದ್ರೆ ನಾವು ಬರೋದು ಸ್ವಲ್ಪ ಲೇಟ್ ಆಯ್ತು. ಹಾಗಾಗಿ ಸ್ವಲ್ಪ ಎಲ್ಲ ನಮಗೂ ಬೈದ್ರೆ ಕಾಡ್ಸಿದ್ರು ಎಲ್ಲರೂ ಲೇಟಾಗಿ ಬಂದಿದ್ಕ. ಅದೆಲ್ಲ ಆದಮೇಲೆ ಊಟ ಮಾಡ್ಬೇಕಂತೇಳಿ ಕೂತ್ವಿ. ಎಲ್ಲರೂ ಸಣ್ಣ ಹುಡುಗರು ಎಲ್ಲರೂ ಊಟಕ್ಕೆ ನಾವು ನೀಡ್ತೀವಿ, ನೀವು ಊಟ ಮಾಡಿರಿ ಅಂತಂದ್ರು. ಹಾಗಾಗಿ ನಾವೆಲ್ಲರೂ ದೊಡ್ಡವ್ರು ಊಟಕ್ಕೆ ಕೂತ್ವಿ. ಊಟ ಮುಗಿದ್ಮೇಲೆ ಎಲ್ಲರೂ ಕೂತ್ ಸ್ವಲ್ಪ ಹರಟೆ ಹೊಡ್ಯಾಕತ್ತೀವಿ ನೋಡ್ರಿ.
ಬಿಚ್ಚಿದ್ರು ಯಾಕೋ? ಹಾ ಹುಡ್ಗ? ಹಾ ಹಾ.
ಸ್ಟಾರ್ಟ್.
ಅದು ಸ್ಟಾರ್ಟ್ ಅನ್ನೋತನ ವರ್ಕ್ ಆಗಲ್ಲ.
ऊपर कभी नीचे कभी उल्टा कभी सीधा कभी एक कभी दो कभी तीन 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 कभी छह कभी आठ कभी नौ नौ नौ। तेरे मम्मी मेरे mummy doctor doctor doctor. तेरे पापा मेरे पापा police police police. तेरे दीदी मेरे दीदी कॉलेज कॉलेज कॉलेज। तेरे भैया मेरे भैया दुशुम दुशुम दुशुम। तू और मैं मंगल मंगल मंगल।
Super super super. ನಂಗಪ್ಪ ಚಿಕ್ಕ ಸೂಪರ್ ಹಾಡ್ದಿ ಸೂಪರ್. ವರ್ಷ ಸ್ವಚ್ಛಗೆ ವರ್ಷ ಅಲ್ಲಿ ನೋಡಲ್ಲ ಅನ್ನ. ಹೊಟ್ಟೆ ತುಂಬಾಕತ್ತೈತೆ ನಿಮ್ದು? ಹೊಟ್ಟೆ ತುಂಬಾಕತ್ತೈತಿ.
ನೋಡ್ರಿ, ನಮ್ಮ ಹುಡುಗರು ಎಲ್ಲ ಆಟ ಆಡಕ ಯಾರು ಸಿಗ್ತಾರ ಅಂತೇಳಿ ಕಾಯಕತ್ತಾರ. ಫುಲ್ ಗೋಳೆ ಕೇಳಾಕತ್ಬಿಟ್ರ ನಮ್ಮ ಅಕ್ಕಾಗ. ನಮ್ಮ ಅಕ್ಕನೂ ತಾಳ್ಮೆಯಿಂದ ಒಟ್ಟರಿಗೆ ಕುಂದರ್ಸ್ಕೊಂಡು ಆಟ ಆಡ್ಸಕತ್ತಾಳ ನೋಡ್ರಿ. ಒಬ್ರಾಗಿಂದ ಒಬ್ರು ಊಟ ಉಣಿಸು, ಚಾ ಕುಡಿಸು, ಹೋಳ್ಗೆ ಬೇಕು, ಹಾಲು ಬೇಕು, ತುಪ್ಪ ಬೇಕು ಅಂತ ಹೇಳಿ ಕಿಸಿಂದ ಫುಲ್ ತರಲೆ ನಡ್ಸಿಬಿಟ್ಟಾರ್ರಿ. ಆಕಿನೂ ಅವ್ರಿಗೆ ಹಾಂ ಚಾ ಅಂದಾಗ ಹಾಂ ಚಾ ಕೊಡು, ಹೋಳ್ಗೆ ಅಂದಾಗ ಹ್ಞೂ ಹೋಳ್ಗೆ ತಿನ್ನು ಅಂತ ಹೇಳಿ ಕಿಸಿಂದ್ರ ತಿನ್ಸೋದು ಉಣ್ಸೋದು ನಡ್ಸಾಳ ನೋಡ್ರಿ. ಈ ಕಡೆ ನೋಡಿದ್ರೆ ಇವರು ಇಲ್ಲಿ ಸುಮ್ಮ ಮಾತು ಹೇಳ್ಕೊತ ಕೂತಿದ್ರು. ಅಲ್ಲಿ ನೋಡ್ರಿ ನಮ್ಮ ಅಣ್ಣಾಜಿ ಅಲ್ಲಿ ಕೂತಾನ. ಹಾಯ್ ಹೇಳ್ದೆ ಅಣ್ಣಾಗ, ಅಣ್ಣನೂ ನಂಗೆ ಹಾಯ್ ಹೇಳಿದ್ರು. ಇಲ್ಲಿ ನೋಡ್ರಿ ನಾವೆಲ್ಲ ಕೂತೀವಿ ಇಲ್ಲಿ.
ನಾನೇ ಮಿಸ್ಸಿಂಗ್, ಯಾಕಂದ್ರೆ ನಾ ಸ್ವಲ್ಪ ಆ ಕಡೆ ಇದ್ದೆ. ಬರಬೇಕು ಒದ್ರಾಕತ್ತಾರ ನಂಗೆ. ನಾನು ಬಂದು ಕೂತ್ಯ. ನನ್ನ ಗೆಳತಿ ನೋಡಿದ್ರೆ ನಾನು ಬಿಟ್ಟು ದೂರ ಹೋಗ್ಬಿಟ್ಟಳ್ರಿ. ನಾನು ಆಮೇಲೆ ಅಂದೆ, ನಿನ್ನ ಸಂಬಂಧ ಜಾಗ ಬಿಡಾಕತ್ ಕೂತೀನಿ ಬಾರ ಅಂತಂದು.
ತಗೊಳತೀನಿ ತಗೊಳತೀನಿ.
ಯಾಕೆ ಬಿಟ್ಟಿ? ನಾ ಅಳ್ಕೋತ್ ಮಾಡಕತ್ತಿದ್ದೆ, ಅಳ್ಕೋತ್ ಹೊಂಟೀನಿ. ನೀ ಜೋಶ್ನೆ ಮಾಡು, ಒಮ್ಮೆ ಡೌನ್ ಮಾಡ್ದಲ್ಲ.
ಮತ್ ಮಾಡ್ಬೇಕಿಲ್ಲ.
ಸ್ವಲ್ಪ ಟೈಮ್.
ಇನ್ನೇನು ಎಲ್ಲ ಫಂಕ್ಷನ್ ಮುಗೀತ್ರಿ, ಎಲ್ಲರೂ ಮಂದಿ ಮನೆಗೆ ಹೋದರು. ನಾವಿಷ್ಟೇ ಫ್ಯಾಮ್ಲಿಯವ್ರು ಅದೀವಿ, ಅಶ್ವಿನ್ ಫ್ಯಾಮ್ಲಿಯವರು ಮತ್ತು ನಮ್ಮ ಫ್ಯಾಮ್ಲಿಯವರು ಇಷ್ಟು ಜನ ಅದೀವಿ. ನಾವು ಹೋಗ್ಬೇಕು ಅನ್ನೋದಕ್ಕೆ ಹೊರಗೆ ಮಳೆ ಬರಾಕತ್ತದ. ಅಶ್ವಿನಿ ಕುಂದ್ರಿ ಅಂತೇಳಿ ಕುಂದರ್ಸ್ಕೊಂಡು ಕೂತಾರ. ಕೂತು ಚಾದು ಕುಡಿದ್ವಿ. ಬಂದ್ರಿ ಅಶ್ವಿನಿ ಒಳಗಿಂದು ಫೈನಲಿ ಬಂದಳು, ಅರ್ಶಿನ ಕುಂಕುಮ ತೊಗೊಂಬಂದಾಳ. ನಾವು ರೇಗಿಸ್ತಾ ಇದ್ವಿ, ಯಾಕಂದ್ರೆ ಭಾಳ ಲೇಟ್ ಮಾಡಿ ಬಂದಳು ಒಳಗೆ ಹೋದಕ್ಕೆ ನಮಗೆ ಕುಂದರ್ಸಿ. ಅದಕ್ಕೆ ಸ್ವಲ್ಪ ಕಾಡಾಕತ್ತಿದ್ವಿ, ಏನು ಮಾಡಿ ಬಂದು ಅಂಥದ್ದು ಒಳಗೆ ಅಂಥೇಳಿ. ಅಶ್ವಿನಿಗೆ ಕಾಲು ಎಳಿಬೇಕಂತೇಳಿ ಪ್ಲ್ಯಾನ್ ಹಾಕ್ಕೊಂಡಿನ್ರಿ ಮನಸ್ಸೊಳಗೆ. ಈಗ ಬರ್ರಿ ಕಾಲು ಎಳಿ ಮಕ್ಕಿದ ಅರ್ಶಿನ ಕುಂಕುಮ ಕೊಟ್ಟಳು. ಅರ್ಶಿನ ಕುಂಕುಮ ಕೊಡೋದು ಮುಗಿಲಿ, ಕಾಲು ಎಳಿಮ್ ಬರ್ರಿ. ಹೆಣ್ಣಿನಾಸೆಯೇ ಕುಂಕುಮ, ಹೂ ಬಳೆಗಳ ಸಂಗಮ ಒಡವೆ. ಮುಂದಿನ ಹಾಡು ಬರಲ್ರಿ, ಇಷ್ಟೇ ಬರ್ತೈತಿ. ಅದಕ್ಕೆ ಹಾಡಿ ಸ್ವಲ್ಪ ಮ್ಯೂಸಿಕ್ ಕೊಟ್ಬಿಟ್ಟೆ ನೋಡ್ರಿ. ಹ್ಞೂ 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 ಅಂತೇಳಿ ಅರ್ಶಿನ ಕುಂಕುಮ ಕೊಡಾಕತ್ತಾಳ್ರಿ ಫ್ರೆಂಡ. ಭಾಳ ಖುಷಿ ಆಯ್ತು, ಯಾಕಂದರೆ ಹೆಣ್ಣಿಗೆ ಅರ್ಶಿನ ಕುಂಕುಮಕ್ಕಿಂತ ಅದ್ರ ಮುಂದೆ ಮತ್ತು ಬೇರೆ ಇನ್ನೊಂದು ಏನು ಏನು ಇಲ್ರಿ. ಅರ್ಶಿನ ಕುಂಕುಮ, ಹೂವು, ಬಳೆ, ಮತ್ತು ಮುತ್ತೈದೆತನಕ್ಕೆ ತಾಳಿ, ಕಾಲುಂಗುರ, ಇದೆಲ್ಲ ಒಂದು ಸಂಪ್ರದಾಯ. ನಮ್ಮ ಸಂಪ್ರದಾಯ ಒಳಗೆ ಇದೆಲ್ಲ ಹಾಕೊಂಡ್ರೆ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ. ಜಂಪರ್ ಪೀಸ, ಟೈಪಿಗೆ ಟಾವೆಲ್ಲ ಕೊಟ್ಟು ನನ್ನ ಗೆಳತಿ. ಕಾಲೆಳಿ ಸಮಯ ಬತ್ರಿ, ಬರ್ರಿ ಸರಿಯಾಗಿ ಕಾಲೆಳಿಮು. ಹೆಂಗೆ ಮಾಡ್ತಾಳ ನೋಡು ಬರ್ರಿ, ನೀವು ನೋಡಿ ಬರ್ರಿ.
ಕಾಲ್ ಬೀಳಲ್ಲ.
ನೀರಿಗೆ ಮಾತಾಡ.
ಅಗ್ಲಿಸ್ ಕೊಡ್ಬಾರ್ದಂತ. ಏ, ಹಂಗ ಮಾಡ್ಬಾರ್ದು.
ವಂಶ ಪರಂಪರೆಯಿಂದ
ಬಂದೈತಿ. ನಂಗೆಲ್ಲ ಪದ್ಧತಿಗಳು ಗೊತ್ತಿದ್ದಾವ.
ಮತ್ತೆ ಕಾಲೇ ಬೀಳಿಲ್ಲಲ್ಲ.
ಸಿಂಪಲ್ ಮಾಡಿ, ನೀ ಬೇಜಾರ್ ಮಾಡ್ಕೋಬೇಡ.
ಏನಿಲ್ರಿ, ವಜ್ಜಾತ್ರಿ ಇದೆ ರೀ.
ನೆಕ್ಸ್ಟ್. ಅಯ್ಯೋ.
ಕಾಲ್ ಬೀಳಲ್ಲ.
ಥೋ, ಕಾಲರ್ ಕತ್ತರಿಸಾಕ.
ಸರಿ ಚಿನ್ನು, ಒಂದಿಟ್ಟು ಕಾಲ್ ಬೀಳ್ತಾ ಸರಿ.
ಹಾ, ಮೇ ಬಿ ಇರ್ಬೋದಕ್ಕ.
ಏನ್ ಮಾಡಿ ಸಾಲಿಲ್ಲ ನನಗೆ.
ಹೆಣ್ಮಗಳದೀನ್ ಬಾ.
ಏನ ಏನ್ ಮಾಡ? ಏ, ಗಬ್ಬು ಇದೆಲ್ಲ ಬಗಲಾಗಿದೆ.
<laughs>
ಈ ಕೈ ಹಾಕಳಲ್ಲಿ.
ಕಾಲ ಇರ್ಲಿ ಇರ್ಲಿ ಇಲ್ಲ ಕಾಲ.
ಹೊಲ ಕಿತ್ತು ಅದನ್ನ ಪೂರ್ತಿ ಅಟ್ಟಸ್ತಾನ.
ಮನಿ ಹೆಣ್ಣು ಮಗಳದೇನ್ ಬೀಳ್ಬಾ. ಬಗ್ಗು. ಹಂಗ ಹಿಂಗೆಲ್ಲ ಇಲ್ಲ, ಬಗ್ಗು ಬಗ್ಗು. ಬೀಳ್ಬೇಡ, ಬಗ್ಗು ಬಗ್ಗು.
ಅದ ಅದ ಬಾಲ.
ಬೀಳು.
ಕಾಪಾಡ್ಬೇಡ.
ಬೀಳು.
ಓಯ್, ಯಾಕೆ? ನೀ ಮೊದಲು ಬೀಳು, ಆಮೇಲೆ ಅವ್ರು ಬೀಳ್ತಾರೆ.
ನಾ ಮನೆಗ್ ಬಂದಾಗ ಬೀಳ್ತೀನಿ ಹೇಳ್ರಿ, ಬಿಡು.
ರಿಹರ್ಸಲ್ ನೋಡ್ಬೇಕೀಗ. ರಿಹರ್ಸಲ್ ನೋಡ್ಬೇಕೀಗ.
ಬೀಳು. ಬಗ್ಗು.
ಅಷ್ಟೇ ಅಷ್ಟೇ ಅಷ್ಟೇ, ಮುಗಿದು.
ಎಲ್ರಿ ಕಾಲ್ ಸುದಕ್ಕೆ ಮುಟ್ಟಿಲ್ಲ.
ಅದಕ್ಕೆ ನಿನಗೆ ಎದಕ್ ಬೀಳ್ಬೇಕು?
ಹನಿ ಹಚ್ಚಬೇಕ್ರಿ, ಹೆಣ್ಣು ಮಕ್ಳಿಗೆ ಬೀಳ್ಬೇಕ್ರಿ.
ನಿನಗೆ ಎದಕ್ ಬೀಳ್ಬೇಕು? ಆಯ್ತಳ, ನಾವು ಮನಸ್ಸಲ್ಲೇ ಬೀಳ್ಕೊಂಡಿರ್ತೀವಿ.
ಬೀಳ್ಬಾ. ಬಾರ.
ವಾದ್ರ ಹೆಂಗಂದ್ರೆ ಸೀದಾ ಹೊರಗೆ ಹೋಗ್ಬಿಡ್ತೀವಿ.
ಬಾ, ನಮ್ಮ ಅಣ್ಣ ಹೇಳೋದು ಕೇಳಲ್ಲ.
ಏನ್ ಮಾಡಿನಲ್ಲ,
ಏನು
ಬೀಳ ಕಾಲತ್ ಹೇಳಿದ್ರಿಲ್ಲ.
ಮಾಡೀನಿಗೆಲ್ಲ ಈಗ ಮುಗೀತಟ್ಟ.
ಮುಗೀತು,
ಎಲ್ಲಿ ಹನಿನೇ ಹಚ್ಚಿಲ್ಲ, ಬಗ್ಗೆ ಇಲ್ಲ ಹನಿ.
ಇರಲ್ಲ.
ದಾಟಿಸ್ಬಿಡ್ಲೇನ?
ದಾಟಸ್ರಿ, ಸಾಕಾಗೈತಿ.
ಬಾ.
ಸಾಕಾಗೈತೆ ಈಗ, ದಾಟಿಸ್ಬಿಡ್ದೈತಿ ಈಗ.
ಬೀಳಲ್ಲ.
ಅಲ್ಲ, ದಾಟ್ಸು ದಾಟಸ್ರಿ. ಕುರ್ಚಿ ಏನೈತಲ್ರಿ, ಹಿಂಗ ತಗೋರಿ, ಅಲ್ಲಿ ದಾಟಸ್ರಿ ಹೊರಗೆ.
ಓಯ್ ಸುಸಿ, ಕಾಲ್ ಬೀಳ್ ಬಾ ಬಾ ಬಾ.
ಏನ್
ವಜ್ಜೆಗೆ ಬಾ.
ಇರ್ಲಕ್ಕ.
ಬಗ್ಗು ನೀ, ಹಂಗೆಲ್ಲ ಬೇಡ, ಬಗ್ಗು ಕುಂದ್ರು.
ಏನ್ ಹುಡುಗಿ ನಡಸ್ಕೊಳಕತ್ರವ ಎಲ್ಲಾರು ಕೂಡ ಅವ್ರ.
ಬ್ಯಾಡ ಒಮ್ಮೆ.
ಚಂದಾಗಿರ್ರಿ ಹಿಂಗ ಖುಷಿ ಖುಷಿಯಾಗಿ. ನೀವು ನಕ್ಕೋತಾ ಇದ್ರೆ ನಾವು ನಕ್ಕೋತೀವಿ ಹೆಣ್ಮಕ್ಳು.
ಹ್ಮ್ ಹ್ಮ್
ಹೆಂಗೆ ಅನಿಸ್ತು ಫ್ರೆಂಡ್ಸು ಗೆಳತಿ ಕಾಲು ಎಳೆದಿದ್ದು? ನಾನಂತೂ ಬಿಡಲೇ ಇಲ್ಲ, ಬೀಳಿಸ್ಕೋಬೇಕಂತೇಳಿ ಡಿಸೈಡ್ ಮಾಡಿದ್ದಿಲ್ಲ. ಅಂದ್ರೆ ಬೀಳು ಅನ್ಬೇಕು, ಬೀಳಕ್ಕೆ ಬಂದಾದ ಅಂದ್ರೆ ಫುಲ್ ಬೀಳು ಬೀಳು ಅಂತ ಆಕಿ ನಂಗೆ ಬೀಳಲ್ಲ ಅಂತ ಗೊತ್ತು. ಯಾಕಂದ್ರೆ ಆಕಿ ನನ್ನ ಫ್ರೆಂಡ್ ಎಲ್ಲ ನಂಗೆ ರೇಗಿಸ್ತಾಳೆ ಆಕಿ ಸಿಕ್ಕಾಪಟ್ಟೆ, ಬೀಳಲ್ಲ ಅಂತ ಗೊತ್ತು. ಒಟ್ಟು ಬೀಳಿಸ್ಕೋಬೇಕು. ಈಕಿ ಯಾವಾಗ ಬೀಳಕ್ಕೆ ಬರ್ತಾಳಲ್ಲ ಅವಾಗ ಅಷ್ಟೇ ತೆಗಿಬೇಕು. ಈಕಿ ಬೀಳಕ್ಕೆ ಬರುತ್ತನ ಈಕಿಗೆ ಬಗ್ಗಿಸ್ಬೇಕಂದ್ರೆ ಕಾಲು ಬೀಳಕ್ಕೆ ಈಕಿ ಬರಬೇಕು ಅಂತೇಳಿ ಕಿಸಿಂದ್ರೆ ಹಂಗೆ ಅನ್ಕೊಂಡು ರೇಗಿಸ್ದೆ. ಪಾಪ ನನ್ನ ಗೆಳತಿ ಫೈನಲಿ ನನ್ನ ಕಾಲು ಬೀಳಕ್ಕೆ ಬಂದಳು. ಬೇಜಾರಾಯ್ತು. ಬೇಜಾರಾಗಲಿಲ್ಲ, ಖುಷಿ ಆಯಿತು. ಯಾಕಂದ್ರೆ ನನ್ನ ಗೆಳತಿ ನನಗೋಸ್ಕರ ಕಾಲು ಬೀಳಕ್ಕೆ ಬಂದಳಲ್ಲ ಅಂಥೇಳಿ ಆ ಪಟ್ನೆ ತೆಗೆದು ನೋಡಿದ್ರಲ್ಲ ನೀವು, ತಪ್ಕೊಂಡು ಹಗ್ ಮಾಡಿದ್ವಿ. ನನ್ನ ಗೆಳತಿ ನನ್ನ ಸಲುವಾಗಿ ಎಷ್ಟೆಲ್ಲ ಪ್ರೀತಿ ಕೊಡ್ತಾಳಲ್ಲ, ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ನಮ್ಮ ಇವರ ಸಂಬಂಧ ಯಾವಾಗಲೂ ಹಿಂಗೆ ಇರ್ಬೇಕನ್ನೋದು ನಮ್ಮ ಆಸೆ. ನಾವು ಏನೋ ಗೊತ್ತಿಲ್ಲ, ದೇವ್ರು ಹೆಂಗೆ ಕೊಡ್ಸ್ಯಾನೋ ಗೊತ್ತಿಲ್ಲ, ನಾವು ಇವರು ಎಲ್ಲ ಸೇರಿದ್ವಿ. ಇದೊಂಥರ ಲಕ್ಕಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಒಳ್ಳೆ ಜನರು ಸಿಗೋದು ತುಂಬ ಅಪರೂಪ. ಮನಸ್ನಾಗ ಒಂದು ಇಟ್ಕೊಂಡು ಮ್ಯಾಗ ಒಂಥರ ನಟನೆ ಮಾಡು ಫ್ರೆಂಡ್ಸ್ ಭಾಳ ಜನ ಇರ್ತಾರೆ. ಬಟ್ ಇಲ್ಲಿ ನನ್ನ ಫ್ರೆಂಡ್ ಹಾಗಿಲ್ಲ, ಮನಸ್ನಾಗ ಏನೈತೆ ಅದೇ ಮಾತಾಡ್ತಾಳೆ. ಬಟ್ ಅದೇ ಲಕ್ಕಿ ಅಂತ ಅನ್ಕೋತೀನಿ. ಯಾಕಂದ್ರೆ ಮನಸ್ಸೊಳಗೆ ಇಟ್ಕೊಂಡು ಮ್ಯಾಗ ಒಂದು ಮಾಡೋದು, ಮ್ಯಾಗ ನಟನೆ ಆ ಥರ ಏನೂ ಇಲ್ಲ, ಪರಿಶುದ್ಧವಾಗಿ ಮಾತಾಡ್ತಾಳೆ. ಅದಕ್ಕಾಗಿ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾಳೆ ನೋಡ್ರಿ. ಎಲ್ಲ ಮುಗೀತು. ಶಿಸ್ತಾಗೆ ಕೂತು ಚಾಗಿ ಕುಡಿದ್ವಿ. ಫೈನಲಿ ಒಂದು ಮುಂಜಾನೆ 12 ಗಂಟೆಗೆ ಬಂದ್ವಿ. ಬರೋದು ಸ್ವಲ್ಪ ಲೇಟ್ ಆಯ್ತು. ಬಂದ ತಕ್ಷಣ ಬೈದ್ರ, ಲೇಟ್ ಮಾಡಿ ಬಂದಿದ್ದಕ್ಕೆ ಬೈದ್ರ, ಜಗಳ ತೆಗೆದ್ರ ಅಶ್ವಿನಿ. ನಾನು ಸಿಕ್ಕಾಪಟ್ಟೆ ಬೈದ್ರು, ಅಕ್ಕ ನೀನು ಎಷ್ಟು ಲೇಟ್ ಮಾಡಿ ಬಂದು, ದೊಡ್ಡ ಮಂದಿ ಹಂಗೆ ಹಿಂಗೆ ಅಂತೇಳಿ ಸ್ವಲ್ಪ ಭಾಳ ರೇಗಿಸಿದ್ರ.
ಜಲ್ದಿ ಹೇಳ್ಬೇಕಲ್ಲ.
ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ನಾಳೆ ಮುಂಜಾನೆ ಜಲ್ದಿ ಎದ್ದು ಜಳಕ ಮಾಡಿ ಇಲ್ಲಿದ್ ನಾ 5ರ ತನ ಬಿಡ್ಬೇಕು ಇಲ್ಲಿದು.
ಫೈನಲಿ ಹೊಂಟ್ವಿ. ಸಿಕ್ಕಾಪಟ್ಟೆ ಬೈದ್ರ, ಹಾಗಾಗಿ ಬೈದಿದ್ದಕ್ಕೆ ಸಂಜೆ 6 ಗಂಟೆ ತನಕ ನಾವು ಅಲ್ಲೇ ಅದೀವಿ.
ಅಂದ್ರ 8ರ ತನ ಹೊಳೆ ಬರ್ತೇವೆ. ಹುಡುಗರು ಸಾಲಿ ಆಯ್ತು.
ಯಾಕಂದ್ರೆ ಜಲ್ದಿ ಹೋದ್ರೆ ಸರಿಯಾಗಿ ನಮ್ಗೆ ಇನ್ನೂ ತೀರಾ ಬೈತಾರ ಅಂತ ಹೇಳಿ ಗೊತ್ತಿತ್ತು.
ಏ ತೆಗಲೆ ಪಟ್ಟ.
ಹಾಗಾಗಿ ಸಂಜೆ 6 ಗಂಟೆ ತನಕ ಅಲ್ಲೇ ಇದ್ದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ವಿ.
ಹಾಲತ್ತ.
ನೋಡಿದ್ರಲ್ಲ ಫಂಕ್ಷನ್ ಎಲ್ಲ ಎಷ್ಟು ಮಸ್ತ್ ಅನಿಸ್ತು, ಎಷ್ಟು ಮಜಾ ಅನಿಸ್ತು.
5ಕ್ಕ ಅದು ಇಲ್ಲಿ ಬಿಟ್ಟಿವಿ ಅಂದ್ರ 6ಕ್ಕ ಅಲ್ಲಿ ಹೋಗ್ತೀವಿ.
ನಿಮಗೂ ಇಷ್ಟ ಆಯ್ತು ಅಂತೇಳಿ ತಿಳ್ಕೊತೀನಿ.
6ರಿಂದ 7ರ ತನ ಮುಗಿಸ್ಕೊಂಡು ಹೊಳ್ಳಿ ಒಂದ್ 8, 8:30 ತನ ಮನಿಗ್ ಬರಂಗ.
ಈಗ ಒಂದು ಸಾರಿ ಆರ್ಡ್ರ್ ಬಂದೈತಿ, ಹಂಗಾಕಿಸಿಂದ ಅದನ್ನ ಪ್ಯಾಕ್ ಮಾಡಿ ಕೊರಿಯರ್ ಮಾಡಬೇಕು.
ಹುಡುಗರು ಸಾಲಿಗೆ ಹೋಗ್ಬೇಕು, ನಾನು ನಾಳೆ ಹೋಗ್ಬೇಕು.
ಹಾಗಾಗಿ ಈಗ ಮತ್ತೆ ಶಾಪಿಗೆ ಹೋಗ್ಬೇಕು, ಡೈರೆಕ್ಟ್ ಈಗ ಆ ಅಂಗಡಿಗೆ ಹೋಗ್ಬೇಕಂತೇಳಿ ಅನ್ಕೊಳಕತ್ತೀವಿ.
ಏನ್ ಇರ್ಲಿ ಅಲ್ಲ.
ನಾವು ಇಷ್ಟು ಜನ ಹೋಗಿದ್ವಿ ನೋಡ್ರಿ.
ಇಲ್ಲ ಅಲ್ಲ.
ಅದಕ್ಕ
ನನ್ನ ಸೀರೆ ಹೆಂಗೈತಿ ಹೇಳ್ರಿ.
ಅದು ಇದು ರೀ, ಏನಪ್ಪಾ ಗಣಪತಿ
ಸೀರೆ ಬ್ಲೌಸ್ ಡಿಸೈನ್ ಚಂದ ಅನ್ಸಾಕತೈತಿ ಏನು ಹೇಳ್ರಿ. ಫುಲ್ ಫುಲ್ ಅಂತೂ ಫುಲ್ ಮಸ್ತ್ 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 ಎಂಜಾಯ್ ಮಾಡಿದ್ವಿ. ಫುಲ್ ಖುಷಿಯಿಂದ ಇದ್ವಿ,
ನಿಂತ ಅನಸ್ತದ ಮಳಿ
ಇಲ್ಲ.
ಮನಸಾರೆ ನಕ್ವಿ. ಯಪ್ಪ, ನಾನು ನಕ್ಕಿದ್ದು ವಾಪಸ್ ರಿಟರ್ನ್ ನಾನೇ ನೋಡ್ಕೊಂಡ್ರಿ, ಯಪ್ಪ ಯಾವ ರೇಂಜಿಗೆ ನಕ್ಕಿನ ಅಂತೇಳಿ ಅನ್ಸಾಕತ್ತಿತ್ತು ಮನ್ಸಿಗೆ.
ಎಲ್ಲಿ ಇನ್ನ ಎಲ್ಲಿ ಗಣಪತಿ ಇನ್ನ ದೂರ ಐತಿ. ಅನ್ನ ಪ್ರಸಾದ ಈಗ ಯಾಕೆ ಮಾಡ್ತಾರ?
ಅಷ್ಟು ನಕ್ಕು ಮನಸಾರೆ ಫುಲ್ ನಕ್ಕಿವಿ ನೋಡ್ರಿ. ನಾನಂತೂ ಮೇ ಬಿ ಅಶ್ವಿನಿಯವ್ರ ಮನ್ಯಾಗ ಜಾಸ್ತಿ ನಕ್ಕಿನಿ ಅನ್ಕೋತೀನಿ, ಅಷ್ಟು ನಕ್ಕಿವಿ. ಶಾಪಿಗೆ ಬಂದ್ವಿ. ಶಾಪಿಗೆ ಬಂದು ಇಲ್ಲಿ ಕುಂದ್ರಾಕ ಎರಡೇ ಎರಡು ಚೇರ್ ಅದಾವ್ರಿ. ನಮ್ಮದು ಟೈಲರಿಂಗ್ ಶಾಪ್ ಇತ್ತು, ಬಟ್ಟೆ ಶಾಪ್ ಇಟ್ಟಿವಿ. ಅದರೊಳಗೆ ಇನ್ನೂ ಸಿಕ್ಕಾಪಟ್ಟೆ ಎಲ್ಲ ತಂದು ಮಾಲ್ ಹಾಕಬೇಕು. ನಮ್ಮ ಅತ್ತೆಯರು ಅರ್ವಿ ಹೊಲ್ಕೋತ ಕೂತಾರ, ನಮ್ಮ ಅತ್ತೆಯರು ಚಂತನ ಅಂಗಡಿಗೆ ಇರ್ತಾರ. ಈಗ ಸೀರೆ ತೊಗೊಂಡು ಪ್ಯಾಕ್ ಮಾಡಬೇಕು. ಈಗ ಅಲ್ಲೊಂದು ಮೊದಲೊಂದು ಬಂದಿತ್ತು ಪಾರ್ಸಲ, ಅದೊಂದು ಪ್ಯಾಕ್ ಮಾಡಿಟ್ಟು ಹೋಗಿ ಹೋಗಾಗೆ ಈಗ ಮತ್ತೆ ಇನ್ನೊಂದು ಮಾಡಬೇಕು. ಯಾಕಂದ್ರೆ ಒಂದು ಮಾಡಿಟ್ಟಿದ್ವಿ. ಈಗ ಇದೊಂದು ಮಾಡಿಟ್ರೆ ನಾಳೆ ಮುಂಜಾನೆ ನಮ್ಮ ಮನೆಯವ್ರು ಬಂದು ತೊಗೊಂಡು ಹೋಗಿ ಕೊರಿಯರ್ ಮಾಡಿ ಹೋಗ್ತಾರೆ. ಹಾಗಾಗಿ ದಿನ ಹಾಗೆ ಬರಾಕತ್ತವ್ರಿ, ನನಗೂ ಭಾಳ ಖುಷಿ ಆಗೈತಿ. ಸೀರೆ ನೋಡ್ರಿ ಹೆಂಗೈತಿ ಇದು. ಇನ್ನೂ ಉಳ್ದೈತಿ ಇದೊಂದು ಕಲರ, 3 ಕಲರ್ ಉಳ್ದಾವ. ಇದೇ ಬೇಡಿದ್ರು ಅವರು, ಬಟ್ ಇದ್ರಾಗ ರನ್ನಿಂಗ್ ಬ್ಲೌಸ್ ಇಲ್ಲ, ಹಾಗಾಗಿ ಇದು ಕ್ಯಾನ್ಸಲ್ ಮಾಡಿದ್ವಿ.
ಆಕಿನ ಅಡ್ರೆಸ್ ಬೇಕೇ?
ರನ್ನಿಂಗ್ ಬ್ಲೌಸ್ ಇಲ್ಲದೇ ಇರೋ ಕಾರಣ ಕ್ಯಾನ್ಸಲ್ ಮಾಡಿದ್ರು.
ಅವ್ರ ಮೇಡಮ್ ಅವ್ರ ಅಡ್ರೆಸ್ ಬೇಕು.
ಹಿಂಗೆ ಹೇಳ್ದೆ ನಾ ಅವ್ರಿಗೆ ರನ್ನಿಂಗ್ ಬ್ಲೌಸ್ ಇಲ್ಲ, ಬರೀ
ಅವ್ರ ಅಡ್ರೆಸ್ ಈಗ ಆಯ್ತು ಮತ್ತೇನು?
ನೀವ್ ಸೌಂಡ್ ಮ್ಯೂಟ್ ಮಾಡ್ಕಿ ವಾಪಸ್ ಸೌಂಡ್ ಕೊಡ್ತೀರಲ್ಲ.
ಎಕ್ಸ್ಟ್ರಾ ಬ್ಲೌಸ್ ವೈಟ್ ಬ್ಲೌಸ್ ಐತಿ ಅಂದೆ. ಇಲ್ರಿ ರನ್ನಿಂಗ್ ಬ್ಲೌಸ್ ಅದನ್ನೂ ಬೇಕು ಅಂತಂದ್ರು.
ಈಗ ಇದಕ್ ಸೌಂಡ್ ಕೊಡ್ರಿ ಅಣ್ಣ, ಯಾರ್ ಸರಿ ಅಂದ ನಂಗ.
ಹಂಗಿದ್ರೆ ಬೇರೆ ತಗೋರಿ ಅಂತ ಮತ್ತು ಬೇರೆ ಸೀರೆ ಚಾಯ್ಸ್ ಮಾಡಿದ್ರು ಅವರು. ಯಾಕಂದ್ರೆ ಅವ್ರಿಗೆ ಕಾಲ್ ಮಾಡಿದ್ದೆ ನಾನು, ಯಾವುದೇ ಸೀರೆ ಇರಲಿ ಅವ್ರಿಗೆ ಕೊಡಾಗ ಒಂದ್ಸಲ ನಾನು ಫೈನಲಿ ಚೆಕ್ ಮಾಡಿ ಕಳಿಸ್ತೀನಿ.
ಮಮ್ಮಿ, ಕಾಪಿರೈಟ್ ಬರಂಗ ಅದು.
ಯಾಕಂದ್ರೆ ಏನಾರು ತೊಂದರೆ ಅವ್ರು ಐತೆ ಅಂತ ಹೇಳಿದ್ರೆ, ಹೇಳೋಕ್ಕಿಂತ ಮುಂಚೆ ನಾವು ನೋಡಲಿಲ್ಲ ಅಂದ್ರೆ ಹ್ಞೂ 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 ಅನ್ಬೇಕಾಗುತ್ತೆ. ನಾವೇ ನೋಡಿ ಚೆಕ್ ಮಾಡಿದ್ರೆ ಆ ಪರಿಸ್ಥಿತಿ ಬರಲ್ಲ. ಹಾಗಾಗಿ ಅವರಿಗೆ ನಾವು ಓಪ್ನಿಂಗ್ ವಿಡಿಯೋ ಮಾಡಂತ ಹೇಳಿರ್ತೀವಿ. ಹಂಗೆ ಏನಾರ ಬೈ ಮಿಸ್ಟೇಕಾಗಿ ನಮ್ಮ ಕಣ್ಣನ್ನು ತಪ್ಪಿ ಹೋಗಿತ್ತಂದ್ರೆ ರಿಟರ್ನ್ ಅವೈಲೇಬಲ್ ಇಟ್ಟಿವ್ರಿ. ಹಾಗಾಗಿ ನಾನು ಮುಂಚೆನೇ ಚೆಕ್ ಮಾಡಿ ಕಳಿಸ್ತೀನಿ. ಚೆಕ್ ಮಾಡಿದಾಗ ಅದ್ರಾಗ ರನ್ನಿಂಗ್ ಬ್ಲೌಸ್ ಇರಲಿಲ್ಲ. ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ರನ್ನಿಂಗ್ ಬ್ಲೌಸ್ ಇಲ್ಲಿದ್ರಾಗ ನಾನು ಮತ್ತು ಅವರು ಬೇರೆ ಸೀರೆನ ಸೆಲೆಕ್ಟ್ ಮಾಡಿಕೊಂಡ್ರು. ಅದೇ ಡಿಸೈನ್ ಒಳಗೆ ರಾಮ ಗ್ರೀನ್.
ಯಾವ ಬೇಕು ಆ ಡಿಸೈನ್ ಎಲ್ಲ ಹೊಲಿತಾರ ನೋಡ್ರಿ.
ಮಾರ್ಕರ್ ಐತೆ
ಬಂದ್ಕಿಸಿಂದ್ರ ಆರ್ಡರ್ ಹಾಕ್ರಿ, ಯಾವ ಬೇಕು ಡಿಸೈನ್ ಅದ ಎಲ್ಲ ನೋಡು.
ಇದ್ರಾಗ.
ಇದು ಈ ಡಿಸೈನ್, ಇದು ಗಡಿಗೆ ಕೊಳ್ಳಿಟ್ರ
ಗಡಿಗೆ ಕೊಳ.
ಗಡಿಗೆ ಅಂದ್ರೆ ಕೊಳ್ಳ.
ಗಡಿಗೆ ಕೊಳ.
ಹಾ, ಅದೇ ರೀ.
ಇದು ಅಶ್ವಿನಿ ಬೇಕಂದ ಅಶ್ವಿನಿ.
ನೋಡ್ರಿ, ಇದೇ ಸೀರೆ ರಾಮ ಗ್ರೀನ್ ಕಲರ್ ಸೀರೆ. ಅದೆಲ್ಲ ಅಡ್ರೆಸ್ ಅವ್ರು ಕಳಿಸಿದ್ರು, ಅದು ನಮ್ಮ ಮನೆಯವರೇ ಬರೆದ್ರು, ಅವರೇ ಬರೀತಾರೆ. ಎಲ್ಲ ಒಂದು ಹಾಳಿ ಮೇಲೆ ನೀಟಾಗಿ ಬರೆದ್ರು. ಅದು ನಾವೆಲ್ಲ ಹಾಳಿನ ಪ್ರಿಂಟ್ ತೆಗೆಸಿ ಇಟ್ಕೊಂಡಿವಿ. ನೀಟಾಗಿ ಬರೆದ್ರು. ಅದಾದ್ಮೇಲೆ ಪ್ಯಾಕಿಂಗ್ ಮಾಡಾಕತ್ತಾರ ನೋಡ್ರಿ. ಎಲ್ಲಿಗೆ ಹೋಗ್ಬೇಕು ಏನು ಸುದ್ದಿ, ಫ್ರಾಮ್ ನಂಬರ್ ಎಲ್ಲ ಹಾಕಿ, ಮತ್ತು ಬೈ ಮಿಸ್ಟೇಕ್ ಆಗೂ ತೆಗಿಬಾರ್ದು ಅಂಥೇಳಿ ಇದು ಒಂದು ಅಂಟಿಸ್ತಾರೆ. ಇದು ಅಂಟಿಸೋ ಅವಶ್ಯಕತೆ ಇಲ್ಲ, ಬಟ್ ಇರಲಿ ಸೇಫ್ಟಿಗೆ ಅಂಥೇಳಿ, ಇನ್ನೂ ಸ್ವಲ್ಪ ಸೆಕ್ಯೂರ್ ಆಗಿರಲಿ ಅಂಥೇಳಿ ಇದನ್ನೊಂದು ಅಂಟಿಸ್ತಾರೆ ನಮ್ಮ ಮನೆಯವರು. ಯಾಕಂದ್ರೆ ಯಾವುದೇ ರೀತಿ ಸೀರೆ ತಗೊಳ್ಳೋ ಕಸ್ಟಮರ್ಗೆ ಮೋಸ ಆಗಬಾರ್ದು, ಯಾವುದೇ ರೀತಿ ಏನೂ ಸೀರೆಗೆ ಆಗಬಾರ್ದು ಅನ್ನೋ ರೀಸನ್ಕಾಗಿ ಇದನ್ನೊಂದು ಮಾಡ್ತಾರೆ ನೋಡ್ರಿ. ನೋಡು, ಪ್ಯಾಕಿಂಗ್ ರೆಡಿ ಆಯಿತು. ಅಲ್ಲೊಂದು ಪ್ಯಾಕಿಂಗ್ ನೋಡಿದ್ರಲ್ಲ, ಎರಡು ಪ್ಯಾಕಿಂಗ್ ಅದಾವ, ಕಳಿಸ್ಬೇಕು ನಾಳೆ ಅವರಿಗೆ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾವು ನೀವು ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗುಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.